Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಳಕಂತೀನಿ. ಸೊ ಇವತ್ತಿನ ಡೇ ವ್ಲಾಗ್ನ ನೋಡ್ರಿ, ಈಗ ಈವ್ನಿಂಗ್ ಮ್ಯಾಗ ಸ್ಟಾರ್ಟ್ ಮಾಡಕಂತೀನಿ. ಟೈಮ್ ಬಂದು ಸೆವೆನ್ ಓ ಕ್ಲಾಕ್ ಆಗಕ್ ಬಂದೈತಿ. ಸೊ ಮಧ್ಯಾಹ್ನ ಮ್ಯಾಗ ವ್ಲಾಗ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ಅನ್ಕೊಂಡ್ರೆ ಸ್ವಲ್ಪ ಫೋನಾಗ ಅದು ಕೆಲಸ ಇತ್ತು. ಸೊ ಅದು ಮುಗಿಸೋ ಅಷ್ಟರೊಳಗೆ ಇಷ್ಟೊತ್ತಾಯ್ತು ನೋಡ್ರಿ ಫ್ರೆಂಡ್ಸ್. ಅನ್ವಿತನ ಟ್ಯೂಷನ್ಗೆ ಹೋಗಿದ್ದಾಳ ಫ್ರೆಂಡ್ಸ್, ಇನ್ನೂ ಬರ್ತಾಳ, ಬರೋ ಟೈಮೂ ಆಗೈತಿ. ಅರ್ವಿನೂ ನೋಡ್ರಿ ಇಷ್ಟೊತ್ತು ಆಟ ಆಡಕ್ ಹೋಗಿದ್ದ. ಆಟ ಆಡ್ ಬಂದೇರೇನು?
ಇಲ್ಲ, ಸೈಕಲ್ ಹೊರಾಕಿದ್ದೇನೆ.
ಸಾಕು, ಇನ್ ಟೈಮ್ ಆಗೈತಿ ಇನ್ನ ಸೈಕಲ್ ಹೊಡೆದಿದ್ದು. ಸೊ ಇವತ್ತಿನ ಈವ್ನಿಂಗ್ ಮ್ಯಾಗ ವ್ಲಾಗ್ ಹೆಂಗೆ ಹೋಗುತ್ತ ಅಂತ ಹೇಳಿ ನೋಡೋಣಂತ ಬರ್ರಿ. ನಾಳೆ ಊರಿಗೆ ಹೋಗ್ಬೇಕು ಫ್ರೆಂಡ್ಸ್. ಸೊ ಈಗ ಬಟ್ಟೆಗಳನ್ನ ಪ್ಯಾಕ್ ಮಾಡ್ಕೊಂತೀನಿ. ಆ್ಯಕ್ಚುಲಿ ಇವತ್ತ ಹೋಗ್ಬೇಕಾಗಿತ್ತು, ಸೊ ಹೋಗಕ್ ಆಗ್ಲಿಲ್ಲ. ಸೊ ಈಗ ಬಟ್ಟೆಗಳನ್ನ ಪ್ಯಾಕ್ ಮಾಡ್ಕೊಂತೀನಿ. ನಾಳೆ ಮುಂಜಾನೆ ದೌಡ್ ಹೋಗೋದೈತಿ. ಯಾವ್ಯಾವ ಬಟ್ಟೆ ಇಟ್ಕೊಳ್ಳೋದು ಏನು ಗೊತ್ತನ ಆಗವಲ್ದು ನನಗಂಕರ, ಅದು ಥಿಂಕ್ ಮಾಡಕ್ಕಂತೀನಿ. ಆ್ಯಂಡ್ ಊರಿಗೆ ಹೋಗಿಂತ ಮೊದಲ ಸ್ವಲ್ಪ ಎಲ್ಲ Preparation ಇರುತ್ತಲ್ಲ ಹಿಂದಿನ ದಿನ, ಸೊ ಅದನ್ನೆಲ್ಲ ಮಾಡ್ಕೊತೀನಿ. ಬಟ್ಟೆ ಅಂತೂ ಪ್ಯಾಕ್ ಮಾಡ್ಕೊತೀನಿ. ಮಧ್ಯಾಹ್ನದಿಂದ ಪ್ಯಾಕ್ ಮಾಡ್ಕೋಬೇಕು ಮಾಡ್ಕೋಬೇಕು ಅಂತ ಅನ್ಕೊಂಡೆ, ಬಟ್ ಆಗ್ಲೇ ಇಲ್ಲ. ಮೊಬೈಲು ಮೊಬೈಲ್ ಎಲ್ಲ ಏನೇನು ಕೆಲಸ ಐತೆ ಅದನ್ನೆಲ್ಲ ಮುಗಿಸ್ಕೊಂಡಿನಿ. ಆ್ಯಂಡ್ ಕ್ಯಾಮ್ರಾ ಒಂದು ಚಾರ್ಜ್ ಮಾಡ್ಕೋಬೇಕು. ಆ್ಯಂಡ್ ಊರಿಂದ ಬಂದಾದ್ಮ್ಯಾಗ ಮಕ್ಕಳನ್ನ ಸ್ಕೂಲಿಗೆ ಕಳ್ಸೋದಿರ್ತೈತಿ. ಸೊ ಯೂನಿಫಾರ್ಮ್ ಎಲ್ಲ ತೊಳೆದು ವಾಶ್ ಮಾಡಿ ಒಣಾಕಿನಿ. ಬಂದಿಂದ ಏನೋ ಟೆನ್ಷನ್ ಇರಂಗಿಲ್ಲ. ಸೊ ಊರಿಂದ ಬಂದಿಂದ ಯೂನಿಫಾರ್ಮ್ ತೊಳಿಬೇಕು, ಸಾಕ್ಸ್ ತೊಳಿಬೇಕು, ಅವು ಎಲ್ಲದ ಇವು ಎಲ್ಲದ ಅಂಥೇಳಿ ಹುಡುಕ್ಯಾಡೋ ನೆಸೆಸಿಟಿ ಇರಂಗಿಲ್ಲ. ಸೊ ಹಂಗಾಗಿ ಎಲ್ಲ ರೆಡಿ ಮಾಡ್ಕೊಂಡಿನಿ. ಸೊ ಬಟ್ಟೆ ಪ್ಯಾಕ್ ಮಾಡ್ಕೊಳಕ್ ನೋಡ್ರಿ, ಇಲ್ಲಿ ಒಂದಷ್ಟು ಬಟ್ಟೆಗಳನ್ನ ತೆಗೆದು ಇಟ್ಕೊಂಡಿನಿ. ಯಾವಾಗ ಯಾವಾಗ ಟೈಮ್ ಸಿಗ್ತೈತಿ, ಸೊ ಅವಾಗ ಅವಾಗ. ಈಗ ಹಸ್ಬೆಂಡನ್ನು ಕರ್ಕೊಂಬರಕ್ಕೆ ಹೋಗ್ಯಾರ ಅನ್ವಿತನ ಟ್ಯೂಷನಿಂದ. ಸೊ ಇದ ನೋಡ್ರಿ ಫ್ರೆಂಡ್ಸ್ ಕ್ಯಾಮ್ರಾ, ಒಂದು ಕ್ಯಾಮ್ರಾ ಒಂದು ಚಾರ್ಜರ್ ಮಾಡೋದೈತಿ. ತಗೊಂಡು ಏನಿಲ್ಲ ಅಂದ್ರು ಅನ್ವಿತಾ ಎರಡು ವರ್ಷ ಮೇಲಿದ್ಲು. ಸೊ ಅವಾಗ ತಗೊಂಡಿದ್ದು ಕ್ಯಾಮ್ರಾ. ಟ್ರಿಪ್ ಹೋಗ್ತಾ ಇದ್ವಿ, ಸೊ ಟ್ರಿಪ್ ಹೋಗ್ಬೇಕಾದ್ರೆ ತಗೊಂಡಿದ್ದು ನೋಡ್ರಿ ಫ್ರೆಂಡ್ಸ್ ಇದು ಕ್ಯಾಮ್ರಾ. ಕ್ಯಾಮ್ರಾ ಕ್ವಾಲಿಟಿ ಎಲ್ಲ ಚೆನ್ನಾಗೈತಿ, ಫೋಟೋಸ್ ಎಲ್ಲ ಮಸ್ತ್ ಬರ್ತಾವು. ನಾವು ಒಂದ್ ವಾರ ಟ್ರಿಪ್ ಹೋಗಿದ್ವಿ. ಅನ್ವಿತಾ ಎರಡೂವರೆ ವರ್ಷದಾಗಿದ್ಲು ನೋಡ್ರಿ. ಸೊ ಅವಾಗ ತಗೊಂಡಿದ್ದು, ಅವಾಗ ಅಂಕರ್ ಮಸ್ತ್ ಯೂಸ್ ಆಗೈತಿ ಇದು ಕ್ಯಾಮ್ರಾ. ಆ್ಯಂಡ್ ಮತ್ತ ಒಂದು ಫಂಕ್ಷನ್ ಇತ್ತು, ಸೊ ಆ ಟೈಮ್ನಾಗ ಯೂಸ್ ಆಗೈತಿ. ಮತ್ತ ಯೂಸನ್ ಆಗಿಲ್ಲ. ಆಮೇಲೆ ಸ್ಕ್ರೀನ್ ಟಚ್ ಮೊಬೈಲ್ ತಗೊಂಡ್ವಿ. ಆಮೇಲೆ ಇದು ಮೂಲಿ ಕುಂತ್ಬಿಟ್ಟು ನೋಡ್ರಿ. ಸೊ ಇದನ್ನ ಸೇಫ್ಟಿಗೆ ತಗೊಂಡ್ ಹೋಗೋಂಗ್ ಹೋಗೋಣ ಅಂತ ತಗೊಂಡ್ ಹೋಗ್ತೀನಿ ಚಾರ್ಜ್ ಮಾಡ್ಕೊಂಡು. ಮೊಬೈಲ್ ಏನಾದ್ರು ಫುಲ್ ಸ್ಟೋರೇಜ್ ಆಗ್ಬಿಟ್ರೆ ಸೊ ಇದ್ರಾಗ ವಿಡಿಯೋ ಮಾಡೋಣ ಅಂತ. ಇದು ಸ್ಟೋರೇಜ್ನು ಭಾಳ ಇಲ್ಲ, ನಾಲ್ಕು ಜಿ ಬಿ ಅಷ್ಟೇ ಇದ್ದಂಗ ಐತಿ ಅಂತ ಹೇಳ್ದ ನಮ್ಮ ತಮ್ಮ. ಎಷ್ಟೈತೋ ನಮಗೂ ಗೊತ್ತಿಲ್ಲ, ಒನ್ ಟೈಮ್ನು ಮಾಡಿಲ್ಲ ವಿಡಿಯೋ. ನೋಡ್ರಿ ಅರವಿಂದ್ ಬಂದ್ ಕಿರಿಕಿರಿ ಸ್ಟಾರ್ಟ್ ಮಾಡ್ದ. ಸೊ ಬರೀ ಹ್ಮ್ ಇದು ಚಾರ್ಜರ್ ಚಾರ್ಜರ್ ಹಾಕ್ತೀನಿ ಈಗ. ಅರವಿಂದ್ ಈಗ ಜಗಳ ಬಂದೈತಿ. ಅರವಿಂದ್ ಬರ್ತೇನವಲ್ಲ ಊರಿಗೆ ನಾವು ನಾಳೆ ನಮ್ ಜೊತೆ. ಯಪ್ಪ ಯಪ್ಪ ಮತ್ತೆ ಹೋಗ್ರಿ ಗುದಗ್ನ ತಗೊಂಡು. ಹ್ಮ್ ನೋಡ್ ಇಲ್ಲಿ ಹಾಯ್ ಹೇಳು ವ್ಯೂವರ್ಸ್ಗೆ. ಹಾ ಏನಾರ ಏನದ ಗಟ್ಟಿ ಹಿಡ್ಕೊ ಮತ್ತೆ ಹೋಗದಿಗದಿ.
ಕೈಯಾಗ ಹಾಕಿ.
ಹಾ ಏನದು
ಫೋಟೋ ತೆಗಿಯೋ.
ಅದ ಅದ್ರ ಹೆಸರೇನು?
ಕ್ಯಾಮ್ರಾ.
ಕ್ಯಾಮ್ರಾ ಇದು ದುಬ್ತೈತಲ್ಲ.
ಹ್ಮ್ ಅದು ಓಪನ್ ಮಾಡಿದ್ರ ಓಪನ್ ಆಗತ್ತ. ಟಿವಿ ಆಫ್ ಮಾಡ್ರಿ. ಬರ್ರಿ ಬಿಸ್ಕಿಟ್ ತಿನ್ನೋಣ ಅಂತ ಅರಿವಿನಗಂತೆ ಬಿಸ್ಕಿಟ್ ತಗೊಂಬಂದೈತಿ.
ಇದೇನಾಗ್ಲಿ?
ಅಲ್ಲಿ ನೋಡ್ರಿ ಜಗಳ ಮಾಡಾಕತ್ತಾನ ಬಿಸ್ಕಿಟ್ಗೆ. ಕ್ಯಾಮ್ರಾದ ಬ್ಯಾಟ್ರಿ ನೋಡ್ರಿ ಫ್ರೆಂಡ್ಸ್, ಬ್ಯಾಟ್ರಿ ಎಲ್ಲ ಇದೆ. ಇದು ಹಿಂಗ ಚಾರ್ಜ್ ಇಡೋದು.
ಇದೇನು?
ಇಡು ಬಡ ಬಡ ಚಾರ್ಜ್ ಇಡು. ಇದ್ರಾಗ ಒಮ್ಮೆನೂ ವಿಡಿಯೋನ ಮಾಡಿಲ್ಲ ನಾವು, ಭಾಳ ವರ್ಷ ಆತು. ಎರಡು ಒಂದ್ ಎರಡು ಕ್ಲಿಪ್ಪಿಂಗನ್ನ ತೆಗ್ದಿದ್ವಿ ಟ್ರಿಪ್ ಹೋದಾಗ ಅಷ್ಟ. ಸೊ ಅದು ಕರೆಕ್ಟಾಗಿ ನೆನಪಿಲ್ಲ, ಹೆಂಗೆ ವಿಡಿಯೋ ಮಾಡಿವ ಏನೋ ಅಂತೇಳಿ. ಫ್ರೆಂಡ್ಸ್, ಈಗ ಕ್ಯಾಮ್ರಾ ಬ್ಯಾಟ್ರಿನ ಚಾರ್ಜ್ ಹಾಕಿದ್ದಾಯ್ತು. ಈಗ ಪಾರ್ಲರ್ಗೆ ಹೋಗಿ ಐಬ್ರೋ ಮಾಡಿಸ್ಕೊಂಡು ಬರ್ತೀನಿ. ನಾನು ಎಷ್ಟೊಂದು ದಿನ ಆಯಿತು ಪಾರ್ಲರ್ಗೆ ಹೋಗಿ ಎಲ್ಲ ಐಬ್ರೋ ಮಾಡಿಸ್ಕೊಂಡಿಲ್ಲ. ಯಾವಾಗ ಮಾಡಿಸ್ಕೊಂಡಿನೇನೋ ನನಗೆ ನೆನಪನ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ನಾನು ಬರ್ತಡೇ ಟೈಮ್ನೇ ಮಾಡಿಸಿದ್ನೋ ಅದಕ್ಕೂ ಮೊದಲು ಮಾಡಿಸಿದ್ನೋ ಏನೋ ಅಂತೇಳಿ. ಸೊ ಈಗ ಐಬ್ರೋ ಮಾಡಿಸ್ಕೊಂಡು ಬರ್ತೀನಿ. ಅನ್ವಿತ ನಮ್ಮ ಬಂದ್ಲು ನೋಡ್ರಿ, ಡೋರ್ not ಮಾಡಕತ್ತಾಳ. ಹಂಗೆ ಬರ್ತಾ ಕಡಲೆ ಹಿಟ್ಟನ್ನು ತೊಗೊಂಬರ್ಬೇಕು, ಫೇಸ್ ಪ್ಯಾಕ್ ಮಾಡ್ಕೋಬೇಕು. ಫೇಸ್ ಪ್ಯಾಕನ್ನು ಮಾಡ್ಕೊಂಡು ಎಷ್ಟೊಂದು ದಿನ ಆಯಿತು. ಸೊ ಫ್ರೆಂಡ್ಸ್, ಈಗ ನೋಡ್ರಿ ನಾನು ಮತ್ತು ಅನ್ವಿತಾ ಇಲ್ಲಿ ಪಾರ್ಲರಿಗೆ ಬಂದೇವಿ. ಸೊ ಪಾರ್ಲರ್ನು ಓಪನ್ ಐತಿ, ಎಲ್ಲಿ ಕರಿಬೇಕಾಗತ್ತೇನೋ ಅವ್ರ ಮನೆಗೆ ಹೋಗಿ ಅಂತ ಅನ್ಕೊಂಡಿದ್ದೆ.
ಯಾಕೆ ಬರಾಕತ್ತಿ ಮಮ್ಮಿ?
ಇಲ್ಲಿ ಕಿರಾಣಿ ಶಾಪಿಗೆ ಹೋಗ್ಬೇಕಿತ್ತು. ಸೊ ಫ್ರೆಂಡ್ಸ್, ಈಗ ಐಬ್ರೋ ಮಾಡಿಸ್ಕೊಂಡು ಇಲ್ಲಿ ನೆಕ್ಸ್ಟು ಕಿರಾಣಿ ಶಾಪಿಗೆ ಬಂದೇನಿ.
ಅದು ಏನ್ ತರ?
ಕಡಲೆ ಹಿಟ್ಟು ತಗೊಳೋದಿತ್ತು, ಸೊ ಅದ್ರ ಸಲುವಾಗಿ ತಗೋರಿ. ನೋಡ್ರಿ ಕಡಲೆ ಹಿಟ್ಟು ತಗೊಂಡು ಈಗ ಮನೆಗೆ ಹೊಂಟೇವಿ. ಹಂಗ ಒಂದೊಂದು ರೂಪಾಯಿ ಚಕ್ಲಿನೂ ತಗೊಂಡ್ವಿ. ಅರವಿಂದ್ ಟಂಟಡಾನ್ ಕೋಟ್ ತಗೊಂಡಿಂದ ಒಂದು ಎರಡ್ ಸಲನ ಹಾಕೊಂಡ ಅಷ್ಟ ಫ್ರೆಂಡ್ಸ್.
ಗೋಡ್.
ಒಮ್ಮೆ ಬರ್ತಡಕ್ಕಂತ ತಗೊಂಡಿದ್ದಿದ್ದು. ಸೊ ನೀವು ನನ್ನ ಫಸ್ಟ್ ಇಂದ ವ್ಲಾಗ್ಸ್ ನ ನೋಡ್ಕೊಂತ ಬಂದಿರೋರಿಗೆ ಗೊತ್ತಿರ್ಬೋದು. ಸೊ ಅವಾಗ ತಗೊಂಡಿಂದ ಎರಡ್ ಸಲ ಅಷ್ಟ ಹಾಕೊಂಡನ ನಮ್ಮ ತಂಗಿ ಮದ್ವೆಗ ಮತ್ತೆ ಇದೊಂದು ಬರ್ತಡಕ್ಕ.
ಸರಿ.
ಮತ್ತೆ ಯಾವಾಗ ಹಾಕೊಂಡನ ಒಮ್ಮೆ ಫೋಟೋ ಶೂಟ್ಗೆನ ಒಮ್ಮೆ ಹಾಕೈತೆ ಅಷ್ಟ. ಸೊ ಈಗ ಹ್ಮ್ ಈಗ ಗೃಹ ಪ್ರವೇಶಕ್ಕ ಈ ಕೋಟ್ ಹಾಕೊಂತಾನಂತ ಮಣ್ಣು ಸುತ್ತ ಗಂಟು ಬಿದ್ದಾನೆ.
ವಾವ್, ಪ್ಯಾಂಟ್
ಆಕ್ಚುಲಿ ಹೇಳ್ಬೇಕಂದ್ರೆ ಯಾವಾಗೊಮ್ಮ ಜಾತ್ರೆಗೆ ಹೋಗಿದ್ವಿ, ಸಣ್ಣದಾಗೈತಿ, ಅದಕ್ಕ ಚೆಕ್ ಮಾಡ್ತೀನಿ.
ಸಣ್ಣ ಆಗೈತಿ ಇದ.
ತಗೊಂಡು ಏನಿಲ್ಲ ಅಂದ್ರು ಎರಡು ವರ್ಷ ಮೇಲೆ ಆತಲ್ಲ, ಸೊ ಬರುತ್ತೋ ಇಲ್ವೋ ಅಂತ ಸೈಜ್ ಚೆಕ್ ಮಾಡೋಣ ಅಂತ ತಗೊಂಡಿನಿ.
ಸರಿ, ನಾ ಹಿಂಗ ನೋಡ್ಕೊಂಡ್ಬಿಡ.
ಕೋಟು ಬರ್ತೈತಿ, ಪ್ಯಾಂಟ್ ಅನ್ನ ಚೆಕ್ ಮಾಡ್ಬೇಕು ಈಗ ಬರುತ್ತಾ ಇಲ್ಲ ಅಂತ ಹೇಳಿ. ಹಾಕೊಂತೀನಿ ಹಾಕೊಂತೀನಿ ಅನ್ನಕತ್ತಾನ. ಹೊಸಾದ್ ಹೆಂಗೈತಿ ಹಂಗೈತಿ.
ಅದ್ ಹೊಲಸಾಗೈತಿ, ನೀ ಕೈಯಲ್ಲೇ ತೊಳ್ದಿದಿ.
ಹ್ಮ್ ಒಂದ್ ಸ್ವಲ್ಪ ನಮ್ಮ ತಂಗಿ ಮದ್ವೆಗ ಅದು ಮಳೆ ಆಗಿತ್ತಲ್ಲ ಫ್ರೆಂಡ್ಸ್, ಅವಾಗ ನಮ್ಮ ತಂಗಿ ಮದ್ವೆ ಟೈಮ್ನಾಗ ಮಳೆ ಇತ್ತು. ಸೊ ನಿಮಗೂ ನೋಡ್ರ ಗೊತ್ತಿರ್ಬೋದು. ಸ್ವಲ್ಪ ಎಲ್ಲ ರಾಡಿ ಬಡಿಸ್ಕೊಂಡಿದ್ದ. ಪ್ಯಾಂಟಿಗೆ ಕ್ಲೀನ್ ಮಾಡಿ ಇಟ್ಟೀನಿ. ಒಂದ್ ನಿಮಿಷ. ಹ್ಮ್
ವಾವ್, ಬಂದೈತಿ.
ಹ್ಮ್ ಕರೆಕ್ಟಾಗಿ ಐತ್ ನೋಡ್ರಿ, ಬರ್ತೈತ್ ನೋಡ್ರಿ. ಇನ್ನು
ಇನ್ನು ಒಂದ್ ವರ್ಷಕ್ಕ ಬರಂಗಿಲ್ಲ.
ಬರ್ತೈತಿ, ಸೊಂಟಾಗನು ಏನ್ ಟೈಟ್ ಆಗಂಗಿಲ್ಲ, ಕರೆಕ್ಟಾಗಿ ಐತಿ. ಸ್ವಲ್ಪ ದೊಡ್ಡ ಸೈಜ್ ತಗೊಂಡಿದ್ವಿ, ಒಂದ್ ಎರಡು ಇಂಚ್. ಸೊ ಹಂಗಾಗಿ ಒಂದ್ ಎರಡು ವರ್ಷ ಇನ್ನೊಂದು ಭಾಳ ಅಂದ್ರೆ ಇನ್ನೊಂದು ಇದೊಂದ್ಸಲ ಇನ್ನೊಂದ್ಸಲ ಹಾಕೋಬೋದೇನ ಅಷ್ಟ ಅಷ್ಟ ನೋಡ್ರಿ.
ಹ್ಮ್ ಇಲ್ಲ, ಇದನ್ನ ಹಾಕೊಂಡ್ ನೋಡ್ಲಿ.
ಇದ್ರ ಪ್ಯಾಂಟ್ ಮುಗೀತ.
ನಮ್ಮ ಮಗಗ ಕೊಟ್ಟು ತಗೋಬೇಕು ಕೊಟ್ಟು ತಗೋಬೇಕು ಅಂತ ಒಂದು ಆಸೆ ಇತ್ತು. ಸೊ ಈಡೇರ್ಸ್ಕೊಂಡೆ.
ಆದ್ರ ನನಗ
ನೀನು ನಿನಗೂ ಡ್ರೆಸ್ ಚಂದನ ಚಂದನ ತಗೋಬೇಕು ಅಂತ ನಿನಗೂ ಚಂದನ ತಗೊಂಡ ತಿನ್ನಿಲ್ಲ.
ಓ ಬರಾಕ
ನಿನಗ ಇಲ್ಲಿ ಬಿಚ್ಚಬೇಕಪ್ಪ. ನಿನಗೂ ಲಾಂಗ್ ಡ್ರೆಸ್ ತಗೋಬೇಕಂತ ಅನ್ಕೊಂಡೆ, ಲಾಂಗ್ ಡ್ರೆಸ್ ತಗೊಂಡೆ.
ನಾ ಹಾಕೊಂಡ್ ನೋಡ್ತೇನೆ.
ಆಮೇಲೆ ಗಾಗ್ರಾ ತಗೋಬೇಕು ಅಂತ ಗಾಗ್ರಾ ತಗೊಂಡೆ. ನಾನು ಮೊನ್ನೆ ದೀಪಾವಳಿ ಕೊಡ್ಸತ್ತಲ್ಲ ಹೋದ ವರ್ಷ ದೀಪಾವಳಿ, ಅದನ್ನ ಹಾಕೊಂಡಕಂತ ನೀನು. ಸೊ ಈಗ ಬಟ್ಟೆ ಪ್ಯಾಕ್ ಮಾಡ್ಕೊಂತೀನಿ.
ನನಗ ಹಾಕ.
ಈಗ ನಾಳೆ ಅರ್ವಿ ನಮ್ ಜೋಡಿ ಬರ್ತಾನೋ ಇಲ್ಲೋ ಗೊತ್ತಿಲ್ಲ ಫ್ರೆಂಡ್ಸ್. ಸೊ ಅದ ಡಿಸ್ಕಷನ್ ಮಾಡಕಂತೀವಿ. ಬಂದ್ರ ಇವ್ನ್ ಹಿಡಿಯಾಕನ ಆಗಂಗಿಲ್ಲ, ಇಬ್ರನ್ನು ಮೇಂಟೈನ್ ಮಾಡಕ್ ಆಗಂಗಿಲ್ಲ. ಇಬ್ರು ಬಾಳ ಜಗಳ ಮಾಡ್ತಾರ. ಸೊ ನಾವು ಮನೆ ಗೃಹ ಪ್ರವೇಶ ಅಂದ್ರ ಬಾಳ ಕೆಲಸ ಇರ್ತಾವ, ಓಡಾಟ ಎಲ್ಲ. ಇವ್ರನ್ನ ಕೇರ್ ಮಾಡಕ್ ಮಾಡಕ್ ಒಬ್ರು ಬೇಕು. ಸೊ ಅದ್ರ ಸಲುವಾಗಿ ಹಸ್ಬೆಂಡ್ ಅನ್ವಿತನ ಅಷ್ಟ ಕರ್ಕೊಂಡ್ ಹೋಗು, ಅರ್ವಿನ ಬಿಟ್ಟು ಹೋಗು ಅಂತಂದು ಹೇಳ್ಯಾರ. ಬರ್ತೇನೆ ಇಲ್ಲ ನೀನು?
ನಾ ಬರ್ತೇನೆ.
ಬರ್ತೀನಂತಂದ್ ಹೇಳ್ತಾನ, ಅಲ್ಲಿ ಏನು ಮಾಡಂಗಿಲ್ಲ ಅಂತ ಹೇಳ್ತಾನ, ಸುಮ್ಮನೆ ಸೈಲೆಂಟ್ ಆಗಿರ್ತೀನಿ ಅಂತ ಹೇಳ್ತಾನ. ಅಲ್ಲಿ ಇಲ್ಲ ಅಷ್ಟ ಹ್ಞೂ ಅಂತಂದ್ ಹೇಳ್ತಾನ. ಅಲ್ಲಿ ಹೋಗಿಂದ ಏ ಒಟ್ಟು ನಮ್ಮ ಮಾತೇನ್ ಕೇಳಂಗಿಲ್ಲ, ನೆನಪ ಇರಂಗಿಲ್ಲ, ಈ ಕಿವ್ಯಾಗ ಅದು ಈ ಕಿವ್ಯಾಗ ಬಿಟ್ಟಿರ್ತಾನ. ಸೊ ಅದ್ರ ಸಲುವಾಗಿ ಹಸ್ಬೆಂಡ್ ಬ್ಯಾಡ ಅಂತಂದ್ ಹೇಳ್ಯಾರ. ಇವ್ ಮೊದ್ಲ ಬಾಳ ಸೂಕ್ಷ್ಮ ಅದನ, ಬಾಳ ಕೇರ್ ಮಾಡ್ಬೇಕು. ಅರ್ವಿನ್ ಏನಾದ್ರು ನಮ್ ಜೋಡಿ ಬರಂಗಿಲ್ಲ ಅಂದ್ರ ಇವನ್ ಬಟ್ಟೆಗಳಂತೂ ತಗೊಂಡ್ ಹೋಗ್ತೀನಿ, ತಗೊಂಡ್ ಹೋಗುವಂಗ ಒಂದ್ ಜೊತೆ ಬಟ್ಟೆ ಅಷ್ಟ ಬಿಟ್ಟು ಹೋಗ್ತೀನಿ. ಇಲ್ಲಿಂದ ಹಾಕೊಂಡ್ ಬರ ಹಾಕೊಂಡ್ ಹೋಗ್ಬೇಕಲ್ಲ. ಸೊ ಇಲ್ಲಿಂದ ಹಾಕೊಂಡ್ ಹೋಗೋ ಬಟ್ಟೆಗಳನ್ನ ಮಾತ್ರ ಬಿಟ್ಟು ಇನ್ನು ಉಳಿದಿದ್ದ ಬಟ್ಟೆಗಳನ್ನ ತಗೊಂಡ್ ಹೋಗ್ತೀನಿ, ಫಂಕ್ಷನ್ ಹಾಕೊಂಡ್ ಹೋಗುವೆಲ್ಲ. ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ಬಟ್ಟೆ ಪ್ಯಾಕ್ ಮಾಡ್ಕೊಳಕ ಇಷ್ಟೊಂದು ಬಟ್ಟೆಗಳನ್ನ ಅಷ್ಟು ಹರ್ವಾಕೊಂಡ್ ಕುಂತೇನಿ. ಸೊ ಇವನ್ನೆಲ್ಲ ಈಗ ಬ್ಯಾಗಿಗೆ ತುಂಬಬೇಕು. ಇವಂತೂ ಸಣ್ಣ ಬ್ಯಾಗಿಗಂತೂ ಹಿಡಿಯಂಗಿಲ್ಲ ನೋಡ್ರಿ, ಹೆಂಗೆ ಹೆಂಗೆ ಇಟ್ಕೋಬೇಕು ಅನ್ನೋದು ಒಂದು ತಿಳಿಯವಲ್ದು. ಟ್ರೋಲಿ ಬ್ಯಾಗ್ನ ತಗೋಬೇಕು, ಏನಾದ್ರು ಹಿಡಿತೈತೆ ಇಲ್ಲ ಗೊತ್ತಿಲ್ಲ. ಇವೆಲ್ಲ ಹಿಡಿತಾವು, ಟ್ರೋಲಿ ಬ್ಯಾಗಿಗೆಲ್ಲ ತುಂಬಿಸ್ಬೋದು. ಬಟ್ ಇವನ್ನೆಲ್ಲ ಹೆಂಗೆ ಇಟ್ಕೋಬೇಕು ಅನ್ನೋದು ಗೊತ್ತಾಗವಲ್ದು. ಸೊ ನೋಡಬೇಕು ಹೆಂಗೆ ಹೆಂಗೆ ಪ್ಯಾಕ್ ಮಾಡೋದಾಗ್ತೈತೆ ಅಂಥೇಳಿ. ಪ್ಯಾಕ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆಮೇಲೆ ಐಡಿಯಾಗಳು ಬರ್ತಾವು. ಏನು ಪುಟ್ಟ, ಈಗ ನೀವು ತಗ ಕಲಿಗೆ ಚೈನ್ ಹಾಕ್ಬೇಕು ನೋಡ್ರಿ, ತುಂಬ ಹಾಕ್ತೀನಿ.
ನನಗೆ ಇಂಥವ್ ಇದು
ಇಂಥವು ಅಜ್ಜಿ ತೊಗೊಂಬಂದಿದ್ಲಲ್ಲ ನೀನು ಉಡ್ದಟ್ಟಿಗೆ.
ಇಂಥವ್ ನನಗೆ ಏನು ಮ್ಯಾಲಿಂದ ಇಂಥವ್ ನನಗೆ ತಗೊಂಡ್ ಬರಬೇಡ.
ಸೊ ಇವು ನಾನು ನೋಡ್ರಿ ಕಾಲ್ಗೆಜ್ಜೆ
ಜಲ್ ಜಲ್
ಇಂಥವ ತಗೊಂಬಂದ ಅಜ್ಜಿ, ಸಣ್ಣಕ್ಕು ಅಂತ ಹೊಳ್ ಕೊಡಕ್ ಕೊಟ್ಟಿನಲ್ಲ.
ಜಲ್ ಜಲ್ ಅನ್ನಬೇಕು ನನಗೆ.
ಗೆಜ್ಜೆ ಹಿಚ್ಚಕೊಂಡು ಮತ್ತ ಕೊಂಡಿ ಹಿಚ್ಕಕ್ ಹೋಗಿ ಸರಿ ಇಡು, ಸರಿ ಕಾಲ್. ಹ್ಮ್
ಭಾಳ ದಿವಸ ಮತ್ತೆ ಗೆಜ್ಜೆ ಹಾಕೊಂಡು.
ಸರಿ ಹಾಕೊಂಡೇನೆ ಇಲ್ಲ. ಓಕೆ ನೋಡಿ, ಎತ್ತಾಗ್ರ ಪತ್ತಾಗ್ರ ಹೆಚ್ಚಿಗೆ ಅನ್ವೀತ ನೋಡು, ಕೊಂಡೆಲ್ಲೈತಿ ನೀ ಎತ್ತಾಗ ಹೆಚ್ಚಿಗಿ ಮುಂದಕ್ಕದ ಇಡು ಕಾಲ್. ಹಾ ಹಿಂಗತೆ ಹೆಚ್ಚಿಗಿದ್ರ ಹೆಂಗ್ ಮಾಡ್ಬೇಕು ನಾವು? ನಾ ಹಾಕಕ್ಕಂತ ಇಲ್ಲಿ ಚಂದ ಕುಂತೀನಿ ನಿನಗೀಗ. ಆಕ್ಚುಲಿ ಡೇ ಟೈಮ್ನಾಗ ಇದನ್ನೆಲ್ಲ bag packing ಎಲ್ಲ ಮಾಡಿ ಮುಗಿಸ್ಬೇಕು ಅಂತ ಹೇಳಿ ಅನ್ಕೊಂಡೆ. ಡೇ ಟೈಮ್ನಾಗ ಸ್ವಲ್ಪ ಮೊಬೈಲ್ದಾಗ ಸ್ವಲ್ಪ ವರ್ಕ್ ಮಾಡೋದಿತ್ತು, ಅದ್ರಾಗನ ಹೋಗ್ಬಿಡುತ್ತು. ಎಷ್ಟೊತ್ತ ಒಂದ್ ರೀತಿ ದೊಡ್ಡ ತಲೆಬೇನ ತಲೆ ಬಿಸಿ ಆಗ್ಬಿಟ್ಟೈತಿ ಹೇಳ್ಬೇಕಂತಂದ್ರ.
ತಲೆ ಬಿಸಿ ಅಂದ್ರ
ಟೆನ್ಷನ್,
ಏನ್ ಇರಿಟೇಟಿಂಗ್
ಇರಿಟೇಟಿಂಗು, ಟೆನ್ಷನ್ ಎಲ್ಲ. ಸೊ ಈಗ ನೈಟ್ ಎಲ್ಲ ಪ್ಯಾಕ್ ಮಾಡಕಂತ ನೋಡ್ರಿ. ಬ್ಯಾಗ್ ಇನ್ನು ಮ್ಯಾಲ ಐತಿ, ಇನ್ನೂ ಒಂದು ಸೀರೆ ತಗೋಬೇಕು ಸುಟ್ಕೇಸ್ದಂದ. ಹಸ್ಬೆಂಡ್ ಮಾರ್ಕೆಟ್ ಹೋಗ್ಯಾರ, ಏನೇನು ತಗೊಂಡ್ಬರ್ತಾರ ನಾನು ನೋಡ್ಬೇಕು.
ನಾನಕ್ಕರು ಭಾಳ ಖುಷಿ.
ಅನ್ವಿತ್ ಅಂತ ಫುಲ್ ಖುಷಿ ಆಗ್ಯಾಳ.
ಅಲ್ಲ, ದೀಕ್ಷಾನ್ ಮೀಟ್ ಮಾಡ್ತೀನಿ.
ಹ್ಮ್ ಕ್ಯೂಟ್ ಕ್ಯೂಟ್ ದೀಕ್ಷಾ ಅದ ನಮ್ ದೀಕ್ಷಾ. ಸೌದ ಆಗ್ಲಿ ಕೊಂಡೆ ಅನ್ವಿತ,
ಹಾ,
ಕೊಂಡಿ ಸೌದಾ ನೋಡಾಗ್ಲೆ.
ಅಂದ್ರ ಸೌದಾ ಅಂದ್ರ ಸೌದಾ ಅಂದ್ರ
ಹ್ಮ್ ತೆಳ್ಳಗಾಗೈತಿ ಕೊಂಡಿ. ಹ್ಮ್
ಮಮ್ಮಿ, ಹೆಣ್ಣು ಮಕ್ಳಿಗೆ ಕಾಲಾಗ ಗೆಜ್ಜಿಲ್ಲ ಅಂದ್ರ ಕಾಲಾಗಿಂದ ಕಾಯನ ಹೊಕ್ಕೈತಿ.
ಹ್ಮ್ ಹೌದು, ಮತ್ ನೀ ಹಾಕೋ ಅಂತಂದ್ ತಗೊಂಬಂದ್ ಕೊಟ್ರ ನೀನೇ ನಮ್ಮ ಬಿಚ್ಚಿಡ್ತಿ. ಹಾ ಹ್ಮ್ ಆಗ್ಲೇ ನೋಡ್ರಿ ಅನ್ವಿತಾ ನೇಲ್ ಪಾಲಿಶ್ ಹಚ್ಕೊಂಡವ. ನೀ ಗೃಹ ಪ್ರವೇಶ ಬರೋತ್ಲೆ ಇದು ಹೋಗಿರ್ತೈತಿ. ಗೃಹ ಪ್ರವೇಶ ನಾಡ್ದ ಹಿಂಗ್ ನಾಳೆ ಐತಂದ್ರ ಹಚ್ಕೋ ಹಚ್ಕೋಬೇಕು. ಸೊ ಈಗ ನಾನು ನೋಡ್ರಿ ಕಾಲ್ಚೇನ್ ಹಾಕೊಳಕಂತೀನಿ.
ಮೆಹಂದಿ ಹಚ್ಕೋತೇನಿ
ಎಷ್ಟೊಂದ್ ದಿನ ಆತು ಈ ಕಾಲ್ಗೆಜ್ಜೆ ಹಾಕೊಂಡು. ನಿನ್ನೂ ಇದ್ದಿದ್ದು ಅಂದ್ರೆ ನಾನು ನೀನು ಸೇಮ್ ಹಾಕಿದ್ದು ನೋಡೋಣ ಇಂತ ಕಾಲ್ಗೆಜ್ಜೆ.
ಮಮ್ಮಿ.
ಚಿಕ್ಕಮ್ಮನ ಕಡೆನೂ ಇಂಥವ್ ಅದಾವು, ನನ್ನ ಕಡೆನೂ ಇಂಥವ್ ಅದಾವು. ಮತ್ತ ನಿನ್ನೂ ಇದ್ದು ಅಂದ್ರ ಏನ್ ಅಜ್ಜಿ ಅವ್ನ್ ಕೊಟ್ಟು ಬೇರೆ ತಗೊಂಬಂದಾಳ ಏನ್ ಮಾಡ್ಯಾಳ, ನಾನು ಕೇಳೇ ಇಲ್ಲ.
ಅಲ್ಲ ಇದ್ದಿದ್ರ ತಗೊಂಡ್ ಬಂದಿದ್ರೆ ಇವನ್ ಕಳ್ದ ಅವನು ಹೋಗತಿ.
ಹ್ಮ್ ಇದ್ದು ಕಳ್ದಕ್ಕೊಳಕತ್ಯ. ಓಕೆ ಫ್ರೆಂಡ್ಸ್, ನೋಡ್ರಿ ಕಾಲ್ಚೇನ್ ಹಾಕ್ಕೊಂಡೆ. ಹೆಚ್ಚು ನೆನಪಿದ್ದಿದ್ದಿಲ್ಲ, ಅನ್ವಿತಾಗ ಹಾಕ್ಬೇಕಾದ್ರೆ ನೆನಪಾಯ್ತು, ಇಲ್ಲ ಅಂದಿದ್ರ ಮರ್ತೋಗಿ ಹಂಗೆ ಹೋಗ್ಬಿಡ್ತಿದ್ದೆ ನೋಡ್ರಿ. ಎಷ್ಟೊಂದು ದಿನ ಆಗಿತ್ತು ಈ ಕಾಲ್ಚೇನ್ ಹಾಕ್ಕೊಂಡು. ಸೊ ಇವತ್ತು ಹಾಕ್ಕೊಂಡಿನಿ, ಹೆಂಗೆ ಕಾಣಕಂತಾವ ಅಂತ ಹೇಳ್ರಿ. ಹೆಣ್ಮಕ್ಳಿಗೆ ಕಾಲ್ಗೆಜ್ಜೆ ಇದ್ರೇ ಚಂದ ನೋಡ್ರಿ ಫ್ರೆಂಡ್ಸ್. ಆಗಲೇ ಕ್ಯಾಮ್ರಾದ ಬ್ಯಾಟ್ರಿ ಚಾರ್ಜ್ ಆಯಿತು. ಎಷ್ಟು ಜಲ್ದಿ ಆಯ್ತಲ್ಲ, ಮೊದ್ಲ ಫುಲ್ ಇತ್ತನ ಹೊಲ್ಲ, ಯೂಸನ ಮಾಡಿಲ್ಲ ಅದು. ಯೂಸ್ ಆದ್ರ ಖಾಲಿ ಆಗುತ್ತಾ ಬ್ಯಾಟ್ರಿ. ಒಮ್ಮೆ ಇದ್ರಾಗ ವಿಡಿಯೋ ಮಾಡಿ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು, ಹೆಂಗೆ ಬರ್ತಾವೋ ವಿಡಿಯೋ ಅಂಥೇಳಿ, ವ್ಲಾಗ್ ಹೆಂಗಾಗತ್ತ ಅಂತೇಳಿ. ಇದು ವ್ಲಾಗಿಂಗ್ ಕ್ಯಾಮ್ರಾ ಏನಲ್ಲ ಅನ್ಸುತ್ತಲ್ಲ ಇದು, ಜಸ್ಟ್ ಫೋಟೋ ತೆಗೆದಷ್ಟೇ ಇದು. ವ್ಲಾಗಿಂಗ್ ಕ್ಯಾಮ್ರಾ ಅಲ್ಲಿ ಇದು ಅವಾಗೆಲ್ಲಿ ಎಲ್ಲಿ ಬರ್ಬೇಕು ವ್ಲಾಗ್ ಅವಾಗಿನ ಇದನ್ನ ತಗೊಂಡಿದ್ದ ಟೈಮ್ನಾಗ.
ಟಕಲ್ಯಾ ಟಕಲ್ಯಾ ನೋಡ್ರಿ ಟಕಲ್ಯಾನ.
ನೋಡ್ರಿ ನಮ್ಮ ಅರ್ವಿನ ಕ್ಯಾಮ್ರಾದನ್ನು ಒಂದಷ್ಟು ಫೋಟೋಸ್ ಅದಾವು. ಸೊ ಈಗ ಲ್ಯಾಪ್ಟಾಪಿಗೆ ಹಾಕಿ ಅದನ್ನು ಸ್ಟೋರೇಜ್ ಖಾಲಿ ಮಾಡ್ಬೇಕಲ್ಲ. ಸೊ ನೋಡಕಂತೀವಿ ಓಲ್ಡ್ ಫೋಟೋಸ್ ಅಷ್ಟ. ಅದು ಇದು ಇಲ್ಲಿ ಬಂದಿನ್ ಬಿಡು, ಬೆಳಗಾವ್ ಬಂದಿಂದ ಇದು ನೋಡಲ್ಲ ಹೆಂಗ್ ಕುಂತೀನಿ, ದೃಷ್ಟಿ ಆಗತ್ ನನಗ.
ನೋಡ್ರಿ, ಗೌರಮ್ಮ ಕುಂತಂಗ್ ಕುಂತಾಳ ನೋಡ್ರಿ. ಹ್ಮ್.
ಅಲ್ಲಿ ತೆಗಿ, ಇನ್ನೂ ಆಗಲೇ ಫಸ್ಟ್ ತೋರ್ಸಿದಿಲ್ಲ ಆ ಫೋಟೋಸ್ ತೆಗಿ.
ಸರ್.
ಹೀರೋ ನೋಡಿ ಹೆಂಗ್ ನಿಂತಾನ ಕುರ್ಚಿ ಮ್ಯಾಗ ಕಿಸೆದ ಕೈ ಹಾಕಿ.
ಹ್ಮ್ ಇದು ಯಾವ್ದು ನೋಡಿದ?
ನೋಡ್ರಿ ಯಾವ್ದನ್ನ ಸೀರಿಯಲ್ ಅದು ಗೊತ್ತಿಲ್ಲ.
ಯಾರೇ ನೀನು ಮೋಹಿನಿ.
ಇದು ಅದು ಯಾವ್ದದ ಮೋಹಿನಿ ಸೀರಿಯಲ್ ನೋಡಿಲ್ಲ ಮನ್ವಿತ. ಹ್ಮ್
ಇದು ನೋಡು ಮಕ, ನಗು ಮುಖ ನಿಂದು.
ನೋಡಲ್ ಮೂರು ಮಂದಿ ಅಕ್ಕ ತಂಗಿರ ಎಷ್ಟ್ ಚಂದ ನಿಂತೀವಿ, ದೃಷ್ಟಿ ಆಗತ್ತ.
ಅಲ್ಲ ನೋಡು ಮಕ ನೋಡಿದ, ಮಕ ನೋಡಿದನ ಇವ್ರು ಇನ್ನು ಈಕೆ
ಕಿಂಕರ್ ಮಕ ಮಾಡಿ ನೋಡಕತ್ತಾಳ ನೋಡಲ್ಲಿ ಏಟದ
ಏಟದ
ನೋಡಲ್ಲೇ ನಮ್ಮ ಮರಿ ನೋಡ್ರಿ. ಓಲ್ಡ್ ಫೋಟೋಸ್ ಎಲ್ಲ ಒಂದಿನ ಆಲ್ಬಮ್ ಶೇರ್ ಮಾಡ್ಕೋಬೇಕು.
ಇಲ್ಲಿ ನೋಡ್ರಿ.
ಇಲ್ಲಿ ನೋಡ್ರಿ ನಮ್ ತಮ್ಮ ಹೆಂಗ್ ಕಾಣಕತ್ತಾನ ಅಂತೇಳಿ ಸೊಸಿಗೆ ಅತ್ತಿ ಬೆಳಗಾಕತ್ತಾನ. ಇವತ್ತಿ ಪಟ್ಟ ಹತ್ಕೊಂಡ್ ತೆಳ್ಳ ಕಡ್ಡಿಗೆನ ಈಗೂ ಕಡ್ಡಿನ ಅದ ಬಿಡ್ರಿ ಈಗ ಏನ್ ದಮ್ಮಗೇನ.
ಇಷ್ಟ
ಹ್ಮ್ ಇಷ್ಟ ಫೋಟೋಸ್ ಮತ್ತೆ ವಿಡಿಯೋ ಅದಾವ ಅಂದ್ಯಲ್ಲ, ವಿಡಿಯೋ ಎಸದವ
ಈ ಸಲ ವಿಡಿಯೋ ಐತೆ ತಡಿ.
ನೋಡೋಂಗ ಅದಾವಣ ಇಲ್ಲಿ ಮತ್ತೆ ವಿಡಿಯೋ. ಇದು ಟ್ರಿಪ್ ಹೋಗಿದ್ದಿದ್ದು ಕಾಫಿ ತೋಟ. ಸೊ ನೋಡ್ರಿ ಈಗ ಟ್ರೋಲಿ ಬ್ಯಾಗಿಗೆ ಬಟ್ಟೆಗಳನ್ನ ತುಂಬಾಕಂತೀನಿ. ಈಗ ನೋಡ್ರಿ ಇನ್ನು ಅರ್ಧ ಬಟ್ಟೆನೂ ಇಟ್ಟಿಲ್ಲ, ಆಗ್ಲೇ ಫುಲ್ ಆಗೈತಿ ಬ್ಯಾಗ್. ಸೊ ಇನ್ನೊಂದ್ ಬ್ಯಾಗ್ ಮಾಡೋದಾಗುತ್ತೋ ಏನೋ. ಎರಡು ಬ್ಯಾಗ್ ಆದ್ರ ಮಕ್ಕಳನ್ನ ಕರ್ಕೊಂಡು ಎರಡು ಬ್ಯಾಗ್ ತಗೊಂಡು ಹೆಂಗ್ ಹೋಗೋದು? ಒಂದ ಇದು ಒಂದ ಮಾಡ್ಬೇಕಂತೀನಿ. ಇನ್ನು ಇಷ್ಟಕ್ಕೊಂದ ಬಟ್ಟೆಗಳದವು. ಎಷ್ಟು ಹತ್ತಿ ಕತ್ತಿ ಕಿಟ್ರು ಇದು ಅದೇನ ಹಿಡ್ಸವಲ್ದು. ಇನ್ನೊಂದ್ ಸ್ವಲ್ಪ ದೊಡ್ಡದ್ ಮಾಡೋದೈತಿ ನೋಡ್ಬೇಕು, ಸ್ವಲ್ಪ ಸ್ಪೇಸ್ ಆಗುತ್ತೇನೋ. ಇಲ್ಲಾಂದ್ರೆ ಬರೀ ಸೀರೆಗಳಷ್ಟೇ ಇಟ್ಕೊಂತೀನಿ ಇದ್ರಲ್ಲಿ. ಸುತ್ತಿ ಸುತ್ತಿ ಇಡ್ಬೇಕು ಬಟ್ಟೆಗಳು ಅಂದ್ರೆ ಸ್ವಲ್ಪ ಜಾಸ್ತಿ ಹಿಡಿಸ್ತಾವು. ಏನಪ್ಪ
ನಾನು ಒಂದು ಬ್ಯಾಗ್ ತರ್ತೀನಿ, ನಂದು ಬ್ಯಾಗ್.
ಈಗ ಎರಡು ಬ್ಯಾಗ್ ಹಾಕೋಣ ಅಂತ ನಾ ಅಂತೀನಿ, ತಾನೊಂದ್ ಬ್ಯಾಗ್ ತರ್ತಾನ ಅಂತ. ನೋಡ್ರಿ ಈಗ ಹಸ್ಬೆಂಡ್ ಸುಟ್ಕೇಸ್ ತೆಗೆದು ಕೊಡಕತ್ತಾರ. ಇದ್ರಾಗ ಒಂದೆರಡು ಬಟ್ಟೆ ತಗೋಬೇಕು ಈಗ. ಸೊ ಓಕೆ ಫ್ರೆಂಡ್ಸ್ ನೋಡ್ರಿ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡಿದ್ದಾಯ್ತು. ಒಂದ್ ಬ್ಯಾಗ್ ಮಾಡ್ಬೇಕಂದ್ರ ಎರಡು ಬ್ಯಾಗ್ ಅದು. ಅನ್ವಿತನ್ ಸ್ಕೂಲ್ ಬ್ಯಾಗ್ನ ಖಾಲಿ ಮಾಡಿಸ್ಕೊಂಡು ಸೊ ಇದ್ರೊಳಗ ಒಂದಷ್ಟು ಬಟ್ಟೆಗಳನ್ನ ಇಟ್ಕೊಂಡೈತಿ.
ಸರಿ ಪುಟ್ಟ, ಅಲ್ಲಿ ಇಡ್ತೀನಿ.
ಹೆಂಗೈತಿ ನಿನ್ ಕ್ಯಾಮ್ರಾ ಸಡಕ್ ಮುಗ್ಯಾವಲ್ದ? ಕ್ಯಾಮ್ರಾ ಕೈಯಾಗ ಕೊಟ್ಟಿನಂತೇನ್ ಜಾತ್ರೆ ಮಾಡಕತ್ತಿ ಏನಾದ್ರು ಜೋಡಿ?
ಕ್ಲಿಯರಿಟಿ ಐತೆ ಇಲ್ಲ ನೋಡತ್ತೀನಿ ಹೊರಗಿನ.
ರಾತ್ರಿ ಟೈಮ್ನಾಗ ತಕ್ಕೊಂಬಂದಿಯಲ್ಲ, ಏನ್ ಕ್ಲಿಯರ್ ಐತಿ? ಏನ್ ಕಾಣವಲ್ದು? ಈ ರೋಡ್ ಅಂದ್ಬಿಟ್ಟು ಏನು ಕಾಣವಲ್ದು. ಮುಂದ್ ನೋಡಿ ಕತ್ಲು ಕತ್ಲು ಐತಿ.
ಹ್ಮ್ ಫ್ಲ್ಯಾಶ್ ಇಟ್ಟಿದ್ದೆ.
ಫೋಟೋ ತೆಗ್ದೇನ? ವಿಡಿಯೋ ಮಾಡಿ ವಿಡಿಯೋ ಮಾಡಿಲ್ಲ.
ವಿಡಿಯೋ ಮಾಡಿ ಒಂದು ವಿಡಿಯೋ ಸಾಕು ಐತಿ.
ಓಕೆ ಫ್ರೆಂಡ್ಸ್, ಈಗ ಊಟ ಮಾಡ್ತೀನಿ. ಊಟ ಮಾಡಿಂದ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನಮ್ಮ ತಮ್ಮ ಒಟ್ಟು ಕ್ಯಾಮ್ರಾ ಜೋಡಿ ಒಟ್ಟು ಕೆಲಸ ಮಾಡಕಂತಾನ, ಹೆಂಗಂಗೈತಿ ಏನ ಅಂತೇಳಿ ಫುಲ್ ಎಲ್ಲ ಚೆಕ್ ಮಾಡಕತ್ತಾನ. ಗೃಹ ಪ್ರವೇಶ ದಿನ ಇವನ ಕ್ಯಾಮ್ರಾಮ್ಯಾನ್ ಆಗೋದಲ್ಲ, ಸೊ ಅದಕ್ಕೆ ಈಗೆಲ್ಲ ನೋಡ್ಕೊಳಕತ್ತಾನ.
ನೋಡು, ಇಷ್ಟ ಐತಿ, ಭಾಳ ಮಾಡಿಲ್ಲ. ಇಲ್ಲಿ ಆಟ ಆಡತ್ತದ.
ಮಸ್ತ್ ಫೋಟೋ ತೆಗಿಬೇಕು ನೋಡಿ ನೀನ.
ಏನಮ್ಮ ನೀನ ಅದಿ ನೋಡ.
ಕ್ಯಾಮ್ರಾಮ್ಯಾನ್ ನೀನ, ನಿನ್ನ ಕೈಗೆ ಕೊಟ್ಬಿಟ್ಟೈತಿ ಕ್ಯಾಮ್ರಾ ಅದನ್ನ ನೀನ ತೆಗಿಯೋದು. ಓಕೆ ಫ್ರೆಂಡ್ಸ್, ನೋಡ್ರಿ ಊಟ ಆಯಿತು. ಸೊ ಹಸ್ಬೆಂಡ್ ದಾಳಂಬ್ರಿಯನ್ನು ಸುಲಿದಿಟ್ಟಾರ, ಇವ್ ನಾಳೆಗೆ ಬಸ್ನ್ಯಾಗ ಹೋಗುವಾಗ ತಿನ್ನಾಕಂತೇಳಿ. ಸೊ ಇವಾಗೇನು ಈಗ ಇವನ್ನ ಬಾಕ್ಸಿಗೆ ಹಾಕ್ಕೊಳಂಗಿಲ್ಲ, ನಾಳೆ ಮುಂಜಾನೆ ಹೋಗೋ ಮುಟ್ನಾಗ ಹಾಕ್ಕೊಂತೀವಿ. ಓಕೆ ಫ್ರೆಂಡ್ಸ್, ಈಗ ಫೇಸ್ ಪ್ಯಾಕ್ ಮಾಡ್ಕೊಳ್ಳೋ ಟೈಮು. ನಮ್ಮ ಅನ್ವಿತಾ ತಗೊಂಬಂದು ಫೇಸ್ ಪ್ಯಾಕ್ ರೆಡಿ ಮಾಡ್ಕೊಂಡಿದ್ದೆ ಎಷ್ಟೊಂದು ದಿನ ಆದ್ಮ್ಯಾಗ. ಈಗ ಹಚ್ಕೊಳಕಂತೀನಿ, ಆಗ್ಲ ಕಾಣ್ಬೇಕು ನಿನಗೆ. ಏ ಹೆರ್ಬೆಂಡ್ ತೊಗೊಂಬಗನೈತೆ ನಿಂದು, ಹಂಗ ಹಚ್ಕೊಳಕತ್ತೀನಿ ನಾನು.
ನೀ ಕರಿಯಕ್
ಹ್ಞೂ ಅದಕ್ಕೆ ಬೆಳ್ಳ ಅಂತ ಹಚ್ಕೊಳಕತ್ತೀನಿ.
ಮತ್ತಿಟ್ಟು ಕರಿಯಕ್ ನಾಗಕಂತ ಹಾಕೋತಾರ.
ಏಯ್ ಎಷ್ಟು ಮಸ್ತ್ ಸ್ಕಿನ್ ಗ್ಲೋ ಆಗುತ್ತೆ ಗೊತ್ತನ? ಎಂದ್ರ ಹಚ್ಕೊಂಡೇನ ಇಲ್ಲ, ತಡಿ ತಡಿ ಏನೈತೆ ಮತ್ತೆ ಹಚ್ಚಿ. ಎಷ್ಟೊಂದು ದಿನ ಆಗಿತ್ತು ಮನ್ಯಾಗ ಹಾಲಿಲ್ಲಾರ್ದ ಕೊಟ್ಟೆ ಹಚ್ಕೊಂಡಿಲ್ಲ. ಮೊದಲು ವಾರದಾಗ ಒನ್ ಒನ್ ಟೈಮು ಅಥವಾ ಹದಿನೈದು ದಿನಕ್ಕೆ ಒನ್ ಟೈಮ್ ಹಚ್ಕೊಂತಿದ್ದೆ. ಈಗೆಲ್ಲ ಬಿಟ್ಟ ಬಿಟ್ಬಿಟ್ಟಿನಿ. ಹಸ್ಬೆಂಡ್ ಹಾಲು ತರೋದು ಬಿಟ್ಟಾರ. ಸೊ ಅದ್ರ ಸಲುವಾಗಿ ಊರಿಗೂ ಒಂದು ಸ್ವಲ್ಪ ತೊಗೊಂಡಿನಿ ಫೇಸ್ ಪ್ಯಾಕ್ ಐಟಮ್ಸ್ ಎಲ್ಲ. ಅಲ್ಲಿ ಊರಾಗ ಹಾಲು ಇರ್ತಾವೆ, ಅಲ್ಲಿ ಹಚ್ಕೋತೀನಿ.
ಅಲ್ಲಿ ಮತ್ತೆ ಹಚ್ಕೋತಿ?
ಹ್ಞೂ
ಅಲ್ಲಿನ ಕಡ್ಲಿ ಹಿಟ್ಟು ಇರ್ತೈತ್ಲೆ, ಮತ್ತೆ ಅಲ್ಲಿಂದ
ಸ್ಕಿನ್ ಕೇರ್ ಮಾಡ್ಕೊಂಡೇ ಇಲ್ಲ ಒಟ್ಟ ಸನ್ನಿದ್ರಾಗ ಒಟ್ಟ ಹಚ್ಕೊಂತೀನಿ. ಇನ್ನೊಂದಿಟ ಮೊಳ್ಕೋತಗೋ ಹಚ್ತೀನಿ ಬಾ, ನಿನಗೊಂದಿಟ್ಟು ಬಳಿತೀನಿ ಬಾ.
ಬೆಳ್ಳ ಬೆಳ್ಳ ಹಾಕಿ ನೋಡಮ್ಮ.
ಬೆಳ್ಳಗಕ್ಕಿ ನೋಡ, ಅವ್ರಿಗೆ ಹೋಕಿ ಕರೆನಾ?
ನಿನ್ನ ಹೌದು,
ಒಮ್ಮೆ ಹಚ್ಕೊಂಡು ನೋಡು, ಬಿಡುದನ ಇಲ್ಲ ನೀನು.
ಇಲ್ಲ ಅದ.
ಇದಕ್ಕೆ ಅಡಿಟ್ ಆಗ್ಬಿಡ್ತೀನಿ ಮತ್ತೆ. ಈಗ ನೀತ ಕನಕಂತ
ಹ್ಮ್
ಇಲ್ಲಿ ಕರಿಯಕ್ ನಾಗ
ಹ್ಮ್ ಕರಿಯಾಗ್ನ ನೀನ ದೊಡ್ಡ ಕರಿಯಾಗ್ನಾಗಿ ನೋಡಕ್ಕಿಂತ
ಕಣ್ಣಿಗದು ಇದು ಇದನ್ನ ಹಚ್ಕೊಲ್ಲ ಅದು ಯಾವ ಸೌತೆಕಾಯಿ ಇದು ಇದು.
ಹಚ್ಕೊಂಡ್ ಕುಂತೀನಿ ಅಂದ್ರೆ ಕೆಲಸ ಇನ್ನು ಹಚ್ಕೊಂಡು ಈಗ ಹಚ್ಕೊಂಡು ಇದನ್ನ ಈಗ ಎಡಿಟಿಂಗ್ ಮಾಡ್ಕೊಂತೀನಿ, ಡ್ರೈ ಆಗುತ್ತಾ, ಆಮೇಲೆ ವಾಶ್ ಮಾಡ್ಕೊಂಡ್ಬಿಡ್ತೀನಿ.
ಬಿಡ ಕೆಲಸ.
ಸೊ ಓಕೆ ಫ್ರೆಂಡ್ಸ್, ಈಗ ಫೇಸ್ ಪ್ಯಾಕ್ ಮಾಡ್ಕೊಂಡಿದ್ದಾಯ್ತು. ಒಂದು ಹಾಫ್ ಆನ್ ಅವರ್ ಆಗಿಂದ ವಾಶ್ ಮಾಡ್ಕೊತೀನಿ.
ಮತ್ತೆ ಇದನ್ನ ಏನ್ ಮಾಡ್ತೀನಿ? ನಾನ್ ಹಚ್ಕೊಲ್ ನಾನ್ ಹಚ್ಕೊಲಿ.
ನಿನ್ನ ನೆಕ್ಕಿಗೂ ಹಚ್ಕೋಬೇಕು. ಹ್ಞೂ ನೀವು ಹಚ್ಕೋ, ಸಣ್ಣ ಹಚ್ಕೋಬಾರ್ದು ಇನ್ನು. ಓಕೆ ಫ್ರೆಂಡ್ಸ್, ಫೈನಲಿ ಫೇಸ್ನ ವಾಶ್ ಮಾಡ್ಕೊಂಡಿದ್ದಾಯ್ತು. ಸೊ ನೋಡ್ತಾ ಇರ್ಬೋದು ಸ್ಕಿನ್ ಎಷ್ಟು ಕ್ಲಿಯರ್ ಆಗಿ ಕಾಣಕಂದೈತಿ ಅಂತೇಳಿ. ಸ್ವಲ್ಪ ಸಾಫ್ಟ್ ಆಗೈತಿ, ನನಗೆ ಸಾಫ್ಟ್ ಫೀಲ್ ಕೊಡಕಂದೈತಿ. ಸೊ ಅಷ್ಟು ಚೆನ್ನಾಗೈತಿ. ನನ್ನ ಫೇವ್ರೆಟ್ ಫೇಸ್ ಪ್ಯಾಕ್ ಇದು. ಸೊ ಇದೊಂದು ಬಿಟ್ಟು ನಾನು ಯಾವುದು ಯೂಸ್ ಮಾಡಂಗಿಲ್ಲ. ಓಕೆ ಫ್ರೆಂಡ್ಸ್, ಈಗ ಕಂಪ್ಲೀಟಾಗಿ ಎಲ್ಲ ಕೆಲಸ ಮುಗೀತು, ಎಡಿಟಿಂಗ್ ಎಲ್ಲ ಮುಗೀತು, ಎಲ್ಲರೂ ಮಲ್ಕೊಂಡಿದ್ದಾರೆ. ಸೊ ಎಲ್ಲರಿಗೂ ಗುಡ್ ನೈಟ್. ಈ ವ್ಲಾಗ್ನ ಇವಾಗ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ಸೊ ಈ ವ್ಲಾಗ್ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬೈ ಬಾಯ್.